ವಾಲ್ಮೀಕಿ ಸಮಾಜಕ್ಕೆ ಅಪಮಾನ ಮಾಡಿದ ಮಾಜಿ ಸಂಸದ ರಮೇಶ್ ಕತ್ತಿ ಅವರನ್ನ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಸೋಮವಾರ ಕಾಕತಿ ರಾಷ್ಟ್ರೀಯ ಹೆದ್ದಾರಿಯ ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ನಿನ್ನೆ ಕಳೆದ ದಿನದಂದು ಬೆಳಗಾವಿ ನಗರದಲ್ಲಿ
ಮಾಜಿ ಸಂಸದ ರಮೇಶ್ ಕತ್ತಿ DCC Bank ನಿರ್ದೇಶಕರ ಚುನಾವಣೆಯ ಮುಂಚೆ ಗೋಕಾಕ್ನಲ್ಲಿ ಲಿಂಗಾಯತ ಸಮಾಜದವರ ಸಭೆ ನಡೆಸಿ ವಾಲ್ಮೀಕಿ ಸಮಾಜದ ವಿರುದ್ಧ ಎತ್ತಿ ಕಟ್ಟುವ ಷಡ್ಯಂತ್ರ ನಡೆಸಿದರು. ಈಗ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ಆರೋಪಿಸಿದರು.
ಏನ ತಪ್ಪಿಸಿದ್ರೆ ತಪ್ಪು ಮಾತಾಡಿದಾರ, ಅವ್ರಿಗೆ ಕ್ಷಮೆ, ಅವರಿಗೆ ಕ್ಷಮೆ ಇಮಿಡಿಯೇಟ್ ಕೇಳಬೇಕು, ಇಲ್ಲ ಅವರಿಗೆ ಶಿಕ್ಷೆ ಆಗ್ಬೇಕು. ಇದು ಯಾಕಂದ್ರೆ ಇದು ಪದೇ ಪದೇ ನಮ್ಮ ಸಮಾಜದ ಮೇಲೆ ಅನ್ಯಾಯ ನಡೀತಾನೆ ಇದೆ. ನಾವು ಯಾವ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ನಮ್ಮ ಸಮಾಜದ ಮೇಲೆ ಅನ್ಯಾಯ ನಡೀತಾ ಇದೆ. ಅದಕ್ಕೋಸ್ಕರ ಇದನ್ನ ನಾವು ಖಂಡಿಸ್ತೇವೆ. ಇದು ಹಿಡ್ಕೊರಿ, ಹಿಡ್ಕೊರಿ, ಹಂಗ ಅದು ಕೊಡೋಣ ಎಲ್ಲ ಆಮೇಲೆ ಕಾಪಿ.
Bureau report, KNN Kannada news, Belagavi.